ಇನ್ನು ಬಿ ಫಾರ್ಮಸಿ ವಿದ್ಯಾರ್ಥಿನಿ ಯಾಮಿನಿ ಪ್ರಿಯಾ ಕೊಲೆ ಪ್ರಕರಣ, ಇದು ಮತ್ತೊಂದು ಘಟನೆ. ಈ ಪ್ರೀತಿ ನಿರಾಕರಿಸುವುದು, ಪ್ರೀತಿ ಪ್ರೇಮ ವಿಚಾರದಲ್ಲೂ ಕೂಡ ಏನೆಲ್ಲ ಆಗಿಬಿಡುತ್ತೆ ಕಾಲೇಜು ವಿದ್ಯಾರ್ಥಿಗಳ ಜೀವನದಲ್ಲಿ ಅನ್ನೋದಕ್ಕೆ ಮತ್ತೊಂದು ನಿದರ್ಶನ ಯಾಮಿನಿ ಪ್ರಿಯಾ ಕೊಲೆ ಪ್ರಕರಣ. ಪೊಲೀಸರ ನಿರ್ಲಕ್ಷ್ಯದಿಂದಲೇ ವಿದ್ಯಾರ್ಥಿನಿ ಪ್ರಿಯಾ ಕೊಲೆ ಆಯ್ತಾ ಅನ್ನೋ ಅನುಮಾನ ಶುರುವಾಗಿದೆ ಇದೀಗ. ಯಾಕಂದ್ರೆ ಆರು ತಿಂಗಳ ಹಿಂದೆಯೇ ಪ್ರಿಯಾ ಕುಟುಂಬ ದೂರನ್ನ ಕೊಟ್ಟಿತ್ತಂತೆ. ಶ್ರೀರಾಂಪುರ ಪೊಲೀಸ್ ಠಾಣೆಗೆ Vignesh ವಿರುದ್ಧ ದೂರು ಕೊಟ್ಟಿದ್ರು. ಆದ್ರೆ ಪೊಲೀಸರು ಇಲ್ಲಿ ನಿರ್ಲಕ್ಷ್ಯವನ್ನ ವಹಿಸಿದ್ರು. ದೂರು ಕೊಟ್ಟಾಗ್ಲೇ ಎಚ್ಚೆತ್ಕೊಂಡು ವಿಘ್ನೇಶ್ನನ್ನ ಕರೆದು ವಾರ್ನ್ ಮಾಡಿದಿದ್ರೆ ಇವತ್ತು ಯಾಮಿನಿ ಪ್ರಿಯಾ ಬದುಕ್ತಾ ಇದ್ಲು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಯಾವುದೇ ರೀತಿಯ ವಾರ್ನಿಂಗ್ ಅನ್ನ ಕೊಡದೆ ಪೊಲೀಸರು ಬೇಜವಾಬ್ದಾರಿಯನ್ನ ತೋರಿಸಿದ್ರ ಅನ್ನೋ ಪ್ರಶ್ನೆ. ಕೊಲೆ ಬಳಿಕ Vignesh ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಿರುವ ಪೊಲೀಸರು ತನಿಖೆಯ ವೇಳೆ Vignesh ಸುಲಿಗೆಕೋರ ಅನ್ನೋದು ಕೂಡ ಗೊತ್ತಾಗಿದೆ. ಪೊಲೀಸರ ಹೆಸರು ಹೇಳ್ಕೊಂಡು ಸುಲಿಗೆಯನ್ನ ಮಾಡ್ತಿದ್ದ ಈ Vignesh ಬಿಬಿಎಂಪಿ ಮಾರ್ಷಲ್ಗಳ ಬಳಿಯೂ ಕೂಡ ಈತ ಸುಲಿಗೆಯನ್ನ ಮಾಡಿದಂತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ Vignesh ವಿರುದ್ಧ ಸುಲಿಗೆ ಕೇಸ್ ದಾಖಲಾಗಿದೆ. ಆರೋಪಿಗಾಗಿ ಮೂರು ವಿಶೇಷ ತಂಡಗಳಿಂದ ಹುಡುಕಾಟ ಕೂಡ ನಡೀತಾ ಇದೆ. ಒಂದು ಕಡೆ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಆಕೆಯನ್ನ ಹತ್ಯೆ ಮಾಡಿದ್ದ ಅಂತ ಹೇಳಿ ನಂತರದಲ್ಲಿ ಆಕೆಯ ಮೃತದೇಹವನ್ನ ತೆಗೆದುಕೊಂಡು ಹೋದಂತಹ ದೃಶ್ಯ. ಕೊಲೆಯಾದ ಯಾಮಿನಿ ಪ್ರಿಯಾ ಫೋಟೋ, ಮತ್ತೊಂದು ಕಡೆ ಆರೋಪಿ Vignesh ಪ್ರೀತಿ ನಿರಾಕರಿಸಿದ್ದಕ್ಕೆ ಈ ರೀತಿಯ ಕೃತ್ಯವನ್ನು ಎಸಗಿದ್ದಾನೆ ಅನ್ನೋದು ಗೊತ್ತಾಗಿದೆ. ಆದರೆ ಆರು ತಿಂಗಳ ಹಿಂದೆಯೇ ಈತನ ವಿರುದ್ಧ ದೂರು ಕೊಟ್ಟಿದ್ರು. ಈತನ ಕಾಟವನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಆತನನ್ನ ಕರೆದು ವಾರ್ನ್ ಮಾಡಿ ಏನಾದರೂ ಆಕ್ಷನ್ ತಗೊಳ್ಳಿ ಅಂತ ಹೇಳಿದ್ರಂತೆ. ಆದರೆ ಪೊಲೀಸರು ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಂಡಿರಲಿಲ್ಲ. ಪೊಲೀಸರ ಬೇಜವಾಬ್ದಾರಿ ನಿರ್ಲಕ್ಷ್ಯದಿಂದಲೇ ಈ ಮರ್ಡರ್ ಆಯಿತು ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ.